Hi hello friends, welcome back to my channel Ammu Gombe Fashion. ಇವತ್ತಿನ ವಿಡಿಯೋದಲ್ಲಿ ಏನು ತಿಳಿಸ್ಕೊಡ್ತಾ ಇದ್ದೀನಿ ಅಂದರೆ ಒಂದು ಬ್ಯೂಟಿಫುಲ್ ಆಗಿರೋ ಎಂಬ್ರಾಯ್ಡ್ರಿ ಡಿಸೈನ್, ಅದು ಸ್ಲೀವ್ ಸ್ಲೀವ್ದು ಡಿಸೈನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬನ್ನಿ, ಇವತ್ತಿಂದು ಏನು ಡಿಸೈನ್ ಇದೆ, ಯಾವ ಸ್ಯಾರಿ, ಯಾವ ಥರ ವರ್ಕ್ ಮಾಡ್ತಾ ಇದ್ದೀನಿ ಅಂತ ನೋಡೋರಂತೆ. ಮೈಸೂರು ಸಿಲ್ಕ್ ಸ್ಯಾರಿ ಫ್ರೆಂಡ್ಸ್, ಇದು ಮೈಸೂರು ಸಿಲ್ಕ್ ಸ್ಯಾರಿದು ಬ್ಲೌಸು. ಅದು ಸ್ಯಾರಿ ಬಂದು ಒಂಥರ ಗ್ರೇ ಕಲರ್, ಒಂಥರ ಲೈಟ್ ಗ್ರೇ ಕಲರ್ ಅಂತ ಹೇಳ್ಬೋದು. ಒಂಥರ ಅದು ಗ್ರೇನೂ ಅಲ್ಲ, ಬ್ಲೂ, ಈ ಕಡೆ ಲೈಟ್ ಬ್ಲೂನೂ ಅಲ್ಲ, ಆ ಥರ ಒಂಥರ ಮಿಕ್ಸಿಂಗ್ ಇದೆ, ಚೆನ್ನಾಗಿದೆ ಕಲರು. ಅದಕ್ಕೆ ಬಂದು ಗ್ರೀನ್ ಕಲರ್ದು ಬ್ಲೌಸ್ ಬಂದಿತ್ತು, ದೊಡ್ಡ ಬಾರ್ಡರೇ. ಸೊ ನಾನು ಬಾರ್ಡರ್ಗೋಸ್ಕರ ಅದು ಬಾರ್ಡರ್ ಮೇಲ್ಗಡೆ ನಾನು ಡಿಸೈನ್ ಮಾಡ್ತಾಯಿದ್ದೀನಿ. ಬಾ ಮೈಸೂರು ಸಿಲ್ಕ್ ಸ್ಯಾರಿ ಆಗಿರೋದ್ರಿಂದ ನಾನು ಬಾರ್ಡರ್ ಮೇಲೆ ಯಾವುದೇ ಥರದ ಡಿಸೈನ್ ಮಾಡ್ತಾ ಇಲ್ಲ. ಅಂದರೆ ಆ ಜರಿ ಮೇಲೆ, ಆ ಬಾರ್ಡರ್ದು ಜರಿ ಇದೆ ನೋಡಿ, ಅದ್ರ ಮೇಲೆ ನಾನು ಯಾವುದೇ ಥರದ ಡಿಸೈನ್ ಮಾಡ್ತಾ ಇಲ್ಲ. ಅಲ್ಲಿಂದ ಮೇಲ್ಗಡೆಗಾದಂಗೆ ಒಂದು ಫಸ್ಟು ಬಾರ್ಡರ್ನ ಕೊಟ್ಕೊತಾ ಇದ್ದೀನಿ. ಗೋಲ್ಡನ್ ಜರಿ ಥ್ರೆಡ್ಡಲ್ಲಿ ಒಂದು ಲೈನ್ನ ಬಾರ್ಡರ್ ಥರ ಕೊಟ್ಕೊಂಡೆ. ಅದಾದಮೇಲೆ ಸ್ಟೋನ್ ಚೈನು, ಬಾಲ್ ಚೈನ್ನ ಅಟ್ಯಾಚ್ ಮಾಡ್ತಾ ಇದ್ದೀನಿ ನೋಡಿ. ಈ ಥರ ನಿಮಗೆ ಗೊತ್ತಿರೋ ಹಾಗೆ ಯೂಶ್ವಲಿ ಸ್ಟೋನ್ ಚೈನು, ಬಾಲ್ ಚೈನ್ನ ನಾನು ಯಾವಾಗ್ಲೂ ಎರಡು ಲೈನ್ ಬಾಲ್ ಚೈನು ಮಧ್ಯ ಒಂದು ಸ್ಟೋನ್ ಚೈನು ಒಟ್ಟಿಗೆ ಅಟ್ಯಾಚ್ ಮಾಡ್ತೀನಿ ಫ್ರೆಂಡ್ಸ್. ನಾನು ನಾಲ್ಕನೇ ನಂಬರಲ್ಲಿ ಇಟ್ಕೊಂಡು ಒಟ್ಟಿಗೆ ಅಟ್ಯಾಚ್ ಮಾಡ್ತೀನಿ. ನೋಡ್ತಾ ಇದ್ದೀರಲ್ಲ ಹೀಗೆ. ಇದಾದಮೇಲೆ ನೆಕ್ಸ್ಟು ಏನು ಡಿಸೈನ್ ಮಾಡ್ತೀನಿ ಅಂತಂದರೆ ಸ್ವಲ್ಪ ಪೆನ್ಸಿಲಲ್ಲಿ ಮಾರ್ಕ್ ಹಾಕೋತಾ ಇದ್ದೀನಿ ಈ ಥರ ಲೀಫ್ ಡಿಸೈನ್ ಮಾಡೋದಕ್ಕೆ. ಈ ಥರ ಸಿಮ್ ಸಿಂಪಲ್ದೆಲ್ಲ ನಾನು ಟ್ರೇಸ್ ಗೀಸ್ ಆ ಥರ ಏನೋ ಮಾಡೋಕ್ಕೆ ಹೋಗಲ್ಲ, ಈ ಥರ ಪೆನ್ಸಿಲಲ್ಲೇ ಮಾರ್ಕ್ ಹಾಕ್ಕೊಂಡು ಮಾಡ್ತೀನಿ ಫ್ರೆಂಡ್ಸ್. ನಾನು ಹಾಕೋ ವೀಡಿಯೋಸ್ ಅಥವಾ ಎಂಬ್ರಾಯ್ಡ್ರಿ ಡಿಸೈನ್ ಎಲ್ಲ ನಿಮ್ಗೆ ಇಷ್ಟ ಆಗ್ತಾ ಇದೆ ಅಂತ ತಿಳ್ಕೊಂಡಿದ್ದೀನಿ. ಹಾಗೆ ನೀವುಗಳು ಕೂಡ ತುಂಬ ಚೆನ್ನಾಗಿ ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ. ಪ್ರತಿಯೊಂದ್ರ ಬಗ್ಗೆ ಏನೇ ಡೌಟ್ಸ್ ಇದ್ದರೂ ಕಮೆಂಟಲ್ಲಿ ಕೇಳ್ತಾ ಇದ್ದೀರಾ. ಆದಷ್ಟು ನಾನು ಅದ್ರದ್ದು ಬಗ್ಗೆ ಎಲ್ಲ ನಾನು ವೀಡಿಯೋ ಮಾಡ್ತಾ ಇದ್ದೀನಿ, ವೀಡಿಯೋ ಹಾಕ್ತಾ ಇದ್ದೀನಿ. ಆದಷ್ಟು ಕಮೆಂಟ್ ಮಾಡಿದವ್ರಿಗೂ ಕೂಡ ನಾನು ಪ್ರತಿಯೊಬ್ರಿಗೂ ಕೂಡ ನಾನು ರಿಪ್ಲೈನೂ ಕೂಡ ಮಾಡ್ತಾ ಇದ್ದೀನಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ನನಗೆ. ನೋಡಿ, ಈ ಥರ ಕ್ರಾಸ್ ಕ್ರಾಸಾಗಿ ದೊಡ್ಡ ದೊಡ್ಡ ಲೀಫ್ನ ಹಾಕ್ತಾಯಿದ್ದೀನಿ ನಾನು. ಗೋ ಇದನ್ನು ಕೂಡ ಗೋಲ್ಡನ್ ಜರಿ ಥ್ರೆಡ್ಡಲ್ಲೇ ನಾನು ಈ ಥರ ಲೀಫ್ ಹಾಕೋತಾ ಇದ್ದೀನಿ ಪಕ್ಕ ಪಕ್ಕನೇ ನೋಡಿ. ಇದನ್ನು ಕೂಡ ತುಂಬಾ ತುಂಬ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್. ಇದು ಇದು ಈ ಕಸ್ಟಮರ್ ಕೂಡ ನಂಗೊಂಥರ ಸ್ಪೆಷಲ್ಲು. ಏನಂದರೆ ಅವ್ರದ್ದು ಮಗಳು ಮದುವೆ ಇತ್ತು. ಆಲ್ಮೋಸ್ಟು ಸುಮಾರು ಬ್ಲೌಸ್ಗಳನ್ನ ನನ್ನ ಹತ್ರನೇ ಸ್ಟಿಚ್ ಮಾಡಿಸಿದ್ರು. ಅವ್ರ ಮಗಳದ್ದಾಗಿರ್ಬೋದು, ಅವ್ರದ್ದಾಗಿರ್ಬೋದು, ಎಲ್ಲ ತುಂಬ ಬ್ಲೌಸ್ಗಳು. ಅಂದರೆ ಅವ್ರ ಮದುವೆ ಅಂದರೆ ಅವ್ರ ಎಂಗೇಜ್ಮೆಂಟ್ ಆದಾಗಲೇ ನಾನು ಈ ಥರ ಸ್ಟಿಚಿಂಗ್ಗೆ ಅಂತ ತಂದುಕೊಟ್ಟಿದ್ದು. ಆವಾಗಲೇ ನನಗೆ ಹೊಸದಾಗಿ ಪರಿಚಯ ಆಗಿದ್ದವರು. ಅದಾದಮೇಲೆ ಒಂದು ಬ್ಲೌಸ್ನ ಬಾಡಿ ಮೆಷರ್ಮೆಂಟ್ ಕೊಟ್ಟು ಸ್ಟಿಚ್ ಮಾಡಿಸ್ಕೊಂಡು ಹೋದರು. ಅದಾದಮೇಲೆ ಅದು ಅವ್ರಿಗೆ ತುಂಬ ಇಷ್ಟ ಆಯಿತು, ಪರ್ಫೆಕ್ಟಾಗಿ ಕೂರ್ತು ಅವ್ರಿಗೆ ಬ್ಲೌಸ್ ಫಿಟ್ಟಿಂಗ್ ಎಲ್ಲ ತುಂಬ ಇಷ್ಟ ಆಗಿ ತುಂಬ ಬ್ಲೌಸ್ಗಳು, ಫಂಕ್ಷನ್ ಬ್ಲೌಸ್ಗಳು, ಮದುವೆ ಬ್ಲೌಸ್ಗಳು ಎಲ್ಲ ನನಗೇನೆ ಸ್ಟಿಚಿಂಗಿಗೆ ತಂದುಕೊಟ್ರು. ಅದರಲ್ಲಿ ಇನ್ನೂ ಒಂದು ಇದು ಒಂದು ಡಿಸೈನ್ ನಾನು ತೋರಿಸ್ತಾ ಇದ್ದೀನಿ. ಇನ್ನೂ ಸುಮಾರು ಡಿಸೈನ್ಗಳು ನಾನು ಎಂಬ್ರಾಯ್ಡ್ರಿ ಮಾಡಿರೋದನ್ನ ನಂದು ವೀಡಿಯೋ ನನ್ನ ಚಾನಲಲ್ಲಿ ವೀಡಿಯೋಗಳನ್ನ ಅಪ್ಲೋಡ್ ಮಾಡಿದ್ದೀನಿ ಫ್ರೆಂಡ್ಸ್. ಯಾರ್ಯಾರು ನೋಡಿಲ್ಲ, ನಿಮಗೂ ಅವಶ್ಯಕತೆ ಇದ್ದರೆ ಖಂಡಿತ ಹೋಗಿ ನೋಡಿ ಯಾವ ಥರ ಡಿಸೈನ್ಗಳು ಹೇಗೆ ಮಾಡೋದು. ಹಾಗೆ ಆ ಡಿಸೈನ್ ಏನಾದ್ರು ಇಷ್ಟ ಆಯಿತು ಅಂದರೆ ಸ್ಕ್ರೀನ್ಶಾಟ್ ತೊಗೊಂಡು ನೀವು ಕೂಡ ನಿಮ್ಮ ನೀವು ಎಲ್ಲಿ ಸ್ಟಿಚ್ ಮಾಡಿಸ್ತೀರಾ, ನೀವೆಲ್ಲಿ ವರ್ಕ್ ಮಾಡಿಸ್ತೀರಾ ಅಲ್ಲಿ ಕೊಟ್ಟು ನೀವು ಕೂಡ ವರ್ಕ್ ಮಾಡಿಸ್ಕೋಬೋದು. ನೋಡಿ, ಇವಾಗ ಆಯಿತು. ಜರಿ ಥ್ರೆಡ್ಡಲ್ಲಿ ಲೀಫ್ನ ಹಾಕ್ಕೊಂಡೆ. ಇವಾಗ ಅದ್ರ ಪಕ್ಕ ಒಂದು ಚಿಕ್ಕ ಚಿಕ್ಕದಾಗಿ ಇಲ್ಲಿ ನೋಡಿ ಈ ಥರ ರೌಂಡ್ ಶೇಪ್ ಹಾಕೋತಾ ಇದ್ದೀನಿ ಫ್ರೆಂಡ್ಸ್. ಡಿಸೈನ್ ತುಂಬ ಚೆನ್ನಾಗಿ ಬಂದಿದೆ. ಇದ್ರದ್ದು neck design, back neck design ಕೂಡ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಯಾರ್ಯಾರು ನೋಡಿಲ್ಲ ಹೋಗಿ ನೋಡಿ. ಆ ಡಿಸೈನ್ ಕೂಡ ತುಂಬಾ ಚೆನ್ನಾಗಿ ಬಂದಿದೆ ನೋಡಿ. ಹೀಗೆ ನೀಟಾಗಿ ಅದ್ರ ಸುತ್ತ ಈ ಥರ ವರ್ಕ್ನ ಹಾಕೊತಾ ಬರಬೇಕು. ಜರಿ ಇದನ್ನು ಕೂಡ ನಾನು ಜರಿ ಥ್ರೆಡ್ನೇ ಯೂಸ್ ಮಾಡಿದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್ ಜರಿ ಥ್ರೆಡಲ್ಲೂ ಕೂಡ ಮೂರ್ನಾಲ್ಕು ಥರ ಬಂದಿದೆ ಫ್ರೆಂಡ್ಸ್. ತುಂಬ ಡಾರ್ಕ್ ಶೇಡು, ಮೀಡಿಯಮ್ ಶೇಡು ಅಂತ ನೋಡಿಬಿಟ್ಟು ತೊಗೊಳ್ಳಿ. ನಿಮಗೆ ಯಾವುದು ರೆಗ್ಯುಲರಾಗಿ ಯೂಸ್ ಆಗುತ್ತೆ ಆ ಥರ ಜರಿ ಥ್ರೆಡ್ನ ತಗೊಳ್ಳಿ. ತುಂಬ ಡಾರ್ಕ್ ಎಲ್ಲ ತೊಗೊಳಕ್ಕೆ ಹೋಗ್ಬಿಡಿ, ಅದು ಎಲ್ಲೋ ಎಷ್ಟು ಥರ ಇರುತ್ತೆ, ಅದು ಚೆನ್ನಾಗಿ ಕಾಣಲ್ಲ, ಒಂಚೂರು ಚೆನ್ನಾಗಿ ಕಾಣಲ್ಲ ತುಂಬ ಎಲ್ಲೋ ಇಷ್ಟ ಆದರೆ. ಸ್ವಲ್ಪ ಮೀಡಿಯಮ್ ಶೇಡು ಮತ್ತು ಲೈಟ್ ಕಲರಲ್ಲಿದೆ ಗೋಲ್ಡನ್ ಜರಿ ಥ್ರೆಡ್ಡು, ಆ ಥರ ತೊಗೊಳ್ಳಿ. ನೋಡಿ, ಅದ್ರದ್ದು ಎಕ್ಸ್ಟ್ರಾ ಥ್ರೆಡ್ ಎಲ್ಲ ಏನಿದೆ ಅದನ್ನು ನಾನು ಟ್ರಿಮ್ಮರಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ಇವಾಗ ಸ್ಯಾರಿ ಕಲರ್ ಥ್ರೆಡ್ನ ಹಾಕೋತಾ ಇದ್ದೀನಿ. ಅದೇ ನಾನು ಹೇಳ್ದಾಗೆ ಸ್ವಲ್ಪ ಅದು ಲೈಟ್ ಗ್ರೇನೂ ಅಲ್ಲ, ಲೈಟ್ ಬ್ಲೂನೂ ಅಲ್ಲ, ಆ ಥರ ಬಂದಿದೆ ಅದು ಸ್ಯಾರಿ. ಕಲರ್ ಕಾಂಬಿನೇಷನ್ ಇದು ಕೂಡ ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್. ಫಸ್ಟು ಈಗ ಸ್ಯಾರಿ ಥ್ರೆಡ್ನ ಹಾಕ್ಕೊಂಡಾಗ ಆ ಲೀಫ್ ಹೊರಗಡೆ ಅಂದರೆ ಮಧ್ಯ ಗ್ಯಾಪ್ ಇದೆ ನೋಡಿ, ಆ ಗ್ಯಾಪು ಮತ್ತು ಮೇಲ್ಗಡೆ ಆ ಗ್ಯಾಪು ಎರಡೂ ಆ ಥ್ರೆಡ್ಡಲ್ಲಿ, ಸಿಲ್ಕ್ ಥ್ರೆಡ್ಡಲ್ಲಿ ನಾನು ಫಿಲ್ ಮಾಡ್ಕೊತಾ ಇದ್ದೀನಿ ನೋಡಿ. ಈ ಥರ ತುಂಬಾ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ಸ್ಲೀವ್ ನಾನು ಆಲ್ಮೋಸ್ಟ್ ಬರೀ ನೆಕ್ ಡಿಸೈನ್ ಮಾತ್ರ ನಾನು ಅಪ್ಲೋಡ್ ಮಾಡ್ತಾಯಿದ್ದೆ. ಕೆಲವರು ಸ್ಲೀವ್ ಡಿಸೈನ್ ಕೂಡ ಅಪ್ಲೋಡ್ ಮಾಡಿ ಅಂತ ಕೇಳಿದರು, ಅದಕ್ಕೋಸ್ಕರ ಇದನ್ನು ಅಪ್ಲೋಡ್ ಮಾಡಿದ್ದೀನಿ. ಹಾಗೆ ಸ್ಲೀವ್ ಡಿಸೈನಲ್ಲಿ ಏನಂದರೆ ಅಂದರೆ ದೊಡ್ಡ ದೊಡ್ಡ ಲೀಫ್ ಥರ design, round shape, mango shape ಈ ಥರ ಮಾಡಿ ಮಾಡಿ ಸುತ್ತ ಒಂದೊಂದು ಬುಟ್ಟ ಕೊಟ್ಬಿಡ್ತಾಯಿದ್ರು. ಈ ಥರ ಬಾರ್ಡರ್ ಕೂಡ ಕೆಲವೊಂದು ಕಸ್ಟಮೈಸ್ ಬ್ಲೌಸ್ ಅಂದರೆ ಆ ಬ್ಲೌಸ್ ಡಿಸೈನ್ ಮೇಲೆ ನಾವು ಡಿಪೆಂಡ್ ಆಗ್ತೀವಿ, ಆ ಥರ ವರ್ಕ್ ಬೇಕಾ ಈ ಥರ ವರ್ಕ್ ಬೇಕಾ ಅಂತ. ಇದು ಮೈಸೂರು ಸಿಲ್ಕು, ಆಮೇಲೆ ಜರಿ ಬಾರ್ಡರ್ ಬಂದು ತುಂಬ ಚೆನ್ನಾಗಿತ್ತು. ಆ ಬಾರ್ಡರ್ ಮೇಲೆಲ್ಲ ಸುಮ್ಮನೆ ನಾವು ವರ್ಕ್ ಮಾಡೋಕ್ಕೋಗಿ ಬಾರ್ಡರೆಲ್ಲ ಹಾಳು ಮಾಡೋದು ಬೇಡ ಅಂದರೆ ಏನು ಹಾಳಾಗಲ್ಲ, ಚೆನ್ನಾಗೇ ಬರುತ್ತೆ. ಬಟ್ ಏನಂದರೆ ಮೈಸೂರು ಸಿಲ್ಕ್ ಅಲ್ವಾ, ಅದೊಂದು ಏನೋ ಎಮೋಷ್ನಲ್ಲು ಫೀಲಿಂಗು ಅನ್ನೋ ಥರ, ಅದ್ರ ಮೇಲೆಲ್ಲ ಸುಮ್ಮನೆ ಯಾಕೆ ಇದು ಮಾಡೋದು ಅಂತ ನಾನು ಆಲ್ಮೋಸ್ಟ್ ಈ ಥರ ಮೈಸೂರು ಸಿಲ್ಕ್ ಬ್ಲೌಸ್ಗಳಿಗೆಲ್ಲ ಇದೇ ಥರ ಬಾರ್ಡರ್ ಕೊಟ್ಟು ಮೇಲ್ಗಡೆಯಿಂದ ವರ್ಕ್ ಮಾಡೋದು ನಾನು, ಆ ಬಾರ್ಡರ್ ಮೇಲ್ಗಡೆ ನೋಡಿ. ಅದಾದಮೇಲೆ ಸ್ಯಾರಿ ಕಲರ್ ಸಿಲ್ಕ್ ಥ್ರೆಡಲ್ಲೇ ನಾನು ಆ ಥರ ಸಣ್ಣ ಸಣ್ಣಕ್ಕೆ ಒಂದು ಸಿಕ್ಸ್ ಲೀವ್ಸ್ ಥರ ಹಾಕೋತಾ ಇದ್ದೀನಿ. ತುಂಬ ಸಣ್ಣ ಸಣ್ಣಕ್ಕೆ ಹಾಕೋಬೇಕಾಗುತ್ತೆ ಫ್ರೆಂಡ್ಸ್, ಆವಾಗ ಅದು ಫಿನಿಶಿಂಗ್ ನೀಟಾಗಿ ಬರುತ್ತೆ ನೋಡಿ. ಈ ಥರ ಲೈನ್ ಲೈನ್ ಥರ ಜಸ್ಟು, ಅದು ಲೀಫು ಬರಲ್ಲ, ಜಸ್ಟು ಒಂದು ಸಣ್ಣ ಸಣ್ಣ ಲೈನ್ ಲೈನ್ ಥರ ಬರ್ತಾ ಇದೆ ಅಷ್ಟೇ, ಅಷ್ಟೇ ಸಾಕು. ತುಂಬ ಚೆನ್ನಾಗಿ ಬಂದಿದೆ ಇದು ವರ್ಕ್ ಡಿಸೈನು, ಕಲರ್ ಕಾಂಬಿನೇಷನು ಚೆನ್ನಾಗಿದೆ. ಇನ್ನು ಇದಕ್ಕೆ ಯಾವ ಥರ ಅಂದರೆ ಇನ್ನೂ ಒಂದು ಮೂರು ಥರ ಕಾಂಬಿನೇಷನ್ ಏನಾದ್ರು ಮಾಡ್ತೀವಿ ಅನ್ನೋದಾದರೆ ಮಾಡಿದ್ರೆ ಆ ಥರ ಅಂದರೆ ಆ ಥರ ಸ್ಯಾರಿ ಕಲರ್ಸ್ ಏನಾದ್ರು ಇದ್ದಾಗ ಆ ಥರ ಟ್ರೈ ಮಾಡಿದ್ರು ಕೂಡ ಇದಕ್ಕೆ ಚೆನ್ನಾಗಿ ಬರುತ್ತೆ. ಅಂದರೆ ಒಳಗಡೆ ಫಿಲ್ ಮಾಡಿದೆ ನೋಡಿ, ಅದಕ್ಕೊಂದು ಕಲರ್ ಕಾಂಬಿನೇಷನ್, ಮತ್ತು ಇವಾಗ ಈ ಥರ ಲೈನ್ ಲೈನ್ ಥರ ಹಾಕ್ತಾ ಇದ್ದೀನಲ್ಲ, ಇದಕ್ಕೊಂದು ಕಾಂಬಿನೇಷನ್ ಹಾಕಿದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ ವರ್ಕು, ಫಿನಿಶಿಂಗ್ ತುಂಬಾ ಚೆನ್ನಾಗಿ ಕಾಣುತ್ತೆ. ಇದೇ ಥರ ಮಾಡಬೇಕು ಅಂತ ಏನಿಲ್ಲ, ಲೈನ್ ಹಾಕ್ಕೊಂಡು ಈ ಥರ ಬಾರ್ಡರ್ ಲೈನ್ ಕೊಟ್ಟೇ ವರ್ಕ್ ಮಾಡಬೇಕು ಅಂತಿಲ್ಲ, ಸೆಂಟ್ರಲ್ ಕೂಡ ವರ್ಕ್ ಮಾಡ್ಬೋದು. ಬಟ್ ಇದು ಚೆನ್ನಾಗಿ ಕಾಣುತ್ತೆ ಅಂತ ನಾನೇನೆ ಮಾಡ್ತಾಯಿದ್ದೀನಿ ನೋಡಿ. ಫಿನಿಶ್ ಆಯಿತು ಬಾರ್ಡರ್ ಲೈನು. ಇವಾಗ ಬುಟ್ಟ ಹಾಕ್ಕೊಳ್ಳೋಣ ಅಂತ ನಾನು ಸ್ವಲ್ಪ ವೈಟ್ ಪೆನ್ಸಿಲಲ್ಲಿ ಒಂದು ಸ್ವಲ್ಪ ಮಾರ್ಕಿಂಗ್ನ ಹಾಕೋತಾ ಇದ್ದೀನಿ. ಇದಕ್ಕೆ ತ್ರೀ ಲೀವ್ಸ್ ಬರುತ್ತಲ್ಲ, ತ್ರೀ ಲೀವ್ಸ್ ನೋಡಿ, ಆ ಥರ ಆ ಥರ ಬುಟ್ಟ ಹಾಕೋತಾ ಇದ್ದೀನಿ ಅಷ್ಟೇ ಜಸ್ಟು. ಇದು ಕೂಡ ಬ್ಲೌಸು ವರ್ಕು ಎಲ್ಲ ಫಿನಿಶಿಂಗ್ ತುಂಬ ಚೆನ್ನಾಗಿ ಬಂತು ಫ್ರೆಂಡ್ಸ್. ಹಾಗೆ ಕೆಲವೊಬ್ಬರೆಲ್ಲ ಕೇಳ್ತಾ ಇದ್ರಿ, ವರ್ಕ್ ಆದಮೇಲೆ ಮೇಡಮ್ ಈ ವರ್ಕ್ಗೆ ಎಷ್ಟು ಅಮೌಂಟ್ ತೊಗೋತೀರಾ ಅಂತ ನನಗೆ ತಿಳಿಸಿ ಅಂತ. ಫ್ರೆಂಡ್ಸ್, ನಾನು ಏನಪ್ಪ ಅಂದರೆ ಬ್ಲೌಸು ನೆಕ್ಲೈನ್ ಕೂಡ ನಾನು ಇದೇ ಡಿಸೈನ್ ಮಾಡಿದ್ದೀನಿ. ಈ ವರ್ಕ್ಗೆ ನಾನು ಸೆವೆನ್ ಹಂಡ್ರೆಡ್ನ ತೊಗೋತೀನಿ, ಬರೀ ವರ್ಕಿಗೆ ಮಾತ್ರ ಫ್ರೆಂಡ್ಸ್, ಸ್ಟಿಚಿಂಗ್ ಬ್ಲೌಸ್ ಸ್ಟಿಚಿಂಗ್ ಸೇರಿ ಹೇಳ್ತಾ ಇಲ್ಲ, ನಾನು ಬರೀ ವರ್ಕಿಗೆ ಮಾತ್ರ ಹೇಳ್ತಾ ಇರೋದು. ಈ ವರ್ಕ್ಗೆ ಸೆವೆನ್ ಹಂಡ್ರೆಡ್ನ ತೊಗೋತೀನಿ.
ಯಾಕೆಂದರೆ ತುಂಬ ಜನ ರೇಟ್ ಹೇಳಿ ಅಂತ ಕೇಳ್ತಾ ಇದ್ರೆ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಈ ಬರೀ ಜಸ್ಟ್ ಈ ವರ್ಕಿಗೆ ಸೆವೆನ್ ಹಂಡ್ರೆಡ್ನ ತೊಗೋತೀನಿ, ಸ್ಟಿಚಿಂಗ್ ಬೇರೆ ರೇಟ್ ಇರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ, ಈ ಡಿಸೈನ್ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರ್ಯಾರು ಹೊಸೊಬ್ರು ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹಾಗೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಆವಾಗ ನಾನು ಹಾಕೋ ಪ್ರತಿಯೊಂದು ವಿಡಿಯೋನು ನೋಟಿಫಿಕೇಷನ್ ನಿಮಗೆ ಬರುತ್ತೆ, ನೋಡ್ಬೋದು. ನೋಡಿ, ಫಿನಿಶಿಂಗ್ ಈ ಥರ ಬಂದಿದೆ. ಇವಾಗ ನೆಕ್ಸ್ಟು ನಾನು ನೆಕ್ಲೈನ್ದು ತೋರಿಸ್ತೀನಿ. ಇವಾಗ ನೋಡಿ, ನೆಕ್ಲೈನ್ ಈ ಥರ ಬಂದಿದೆ. ಈ ಥರ ಶೇಪ್ ಕೊಡೋದ್ರಿಂದ ನಾನು ಅಷ್ಟು ಅಮೌಂಟ್ನ ತಗೋತೀನಿ. Thanks for watching friends, thank you so much.